ಸಾವಳಗಿಯ ಅಂಬಾಭವಾನಿ ದೇವಿಯ ದರ್ಶನ ಪಡೆದ ಸಚಿವ ಸಂತೋಷ್ ಲಾಡ್. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಲ್ಲಿ ಶ್ರೀ ಅಂಬಾಭವಾನಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಧರ್ಮಸಭೆ ಹಾಗೂ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಇಲಾಖೆ ಸಚಿವ ಸಂತೋಷ್ ಲಾಡ್, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ್, ದಿವ್ಯ ಸಾನ್ನಿಧ್ಯ ವಹಿಸಿದ ತಮ್ಮಣ್ಣಾಚಾರಿ ಜೋಶಿ, ವಿಧಾನ ಪರಿಷತ್ ಸದಸ್ಯ ಎಂಜಿ ಮುಳೆ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಸುಭಾಷ್ ಪಾಟೋಳಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಿದರು. ತದನಂತರ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ, ಸಚಿವ ಸಂತೋಷ್ ಲಾಡ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ಸ್ವಾಗತ ಮತ್ತು ಪ್ರಾಸ್ತಾವಿಕ ಉಮೇಶ್ ಜಾಧವ್ ಮಾಡಿದರು. ಕಾರ್ಯಕ್ರಮದ ನಿರೂಪಣೆ ಕಾಶಿನಾಥ್ ಜಾಧವ್ ಮಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಸವರಾಜ್ ಸಿಂಧೂರ್, ಎಆರ್ ಸಿಂಧೆ, ಬಾಪುಗೌಡ್ ಬುಲ್ಗೌಡ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂಜೀವ್ ಮಾಳಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅನುಪಮ ಕರಾಬೆ, ಮಹಾದೇವ್ ಸೇಗುನ್ಸಿ ಸೇರಿದಂತೆ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು.
ಇಲ್ಲ. ಇವತ್ತು ನಮ್ಮ ಸಮಾಜ, ವಿಶೇಷವಾಗಿ ನಾವು ಛತ್ರಪತಿ ಶಿವಾಜಿ ಮಹಾರಾಜರ ವಂಶಸ್ಥರು ನಾವು. ಇವತ್ತೇನು ನಾನು ಇಡೀ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ನನ್ನ ತಾಯಿ ಊರು ಮಹಾರಾಷ್ಟ್ರ, ನಮ್ಮ ಸಾಂಗ್ಲಿ ಜಿಲ್ಲೆ ಮಾಧವನಗರ ಅಥವಾ ಕೌಲಾಪುರ ಅಂತ ಏನು ಊರು ಹೇಳ್ತೀವಿ, ಅಲ್ಲಿಂದ ನಮ್ಮ ತಾಯಿ ಇರ್ತಕ್ಕಂಥದ್ದು. ಪಂಡ್ರಪುರ್ನಲ್ಲಿ ನಮ್ಮ ಸಮಾಜ ಇದೆ, ಕೊಲ್ಲಾಪುರಲ್ಲಿದೆ, ಸೊಲ್ಲಾಪುರಲ್ಲಿದೆ, ಪುಣೆಯಲ್ಲಿದೆ, ಬೆಲ್ಗಾಮಲ್ಲಿ, ಎಲ್ಲ ರಾಜ್ಯಗಳಲ್ಲಿ ನಾನು ಇಡೀ ಮಹಾರಾಷ್ಟ್ರವನ್ನು ತಿರುಗಾಡಿದ್ದೇನೆ. ಇತ್ತೀಚಿನ ಕಳೆದ ಒಂದು 15 ವರ್ಷದ ಇತಿಹಾಸವನ್ನು ತೆಗೆದು ನೋಡಿದ್ರೆ, ಛತ್ರಪತಿ ಶಿವಾಜಿ ಮಹಾರಾಜರು ಯಾವುದೋ ಒಬ್ಬ ಮುಸ್ಲಿಂ ವಿರೋಧಿ ಅಂತ ಹೇಳಿ ದಿನಾ ಬೆಳಗ್ಗೆ ನಮ್ಮನ್ನು ತೆರೆ ತಿಕ್ತಾರೆ. ವಿಶೇಷವಾಗಿ ನಮ್ಮ ಸಮಾಜದ ಯುವಕರು ದಿನಾ ಬೆಳಿಗ್ಗೆ ಎದ್ರೆ ಏನೋ ಛತ್ರಪತಿ ಶಿವಾಜಿ ಮಹಾರಾಜ ನಾವು ಶಿವಾಜಿ ಜಯಂತಿ ಮಾಡಿಬಿಟ್ರೆ ಏನೋ ಮುಸ್ಲಿಂ ವಿರೋಧಿ ಅಂತ ಹೇಳಿ ಛತ್ರಪತಿ ಶಿವಾಜಿ ಮಹಾರಾಜನ ಬಿಂಬಿಸ್ತಾರೆ. ದಯಮಾಡಿ ಇತಿಹಾಸ ಓದ್ಕೋಬೇಕು ನೀವು. ಎಲ್ಲಿವರೆಗೆ ಇತಿಹಾಸವನ್ನು ಓದ್ಕೊಳ್ಳೋದಿಲ್ಲ, ಈ ಭ್ರಮೆಯಿಂದ ಹೊರಗೆ ಬರಬೇಕು ನಾವು. ಯಾವ ಬಸವಣ್ಣವರು 12ನೇ ಶತಮಾನದಲ್ಲಿ ಎಲ್ಲ ಶೋಷಿತ ವರ್ಗಗಳಿಗೆ ಸೇರಿಸಿ ಸಮಾನತೆ ತರಬೇಕಂತ ಒಂದು ಪ್ರಯತ್ನ ಮಾಡಿದ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನವನ್ನು ಬರೆದ್ರು, ನೀವು ಯಾರು ಗಾಯಕ್ವಾಡ್ ಮಹಾರಾಜರ ಬಗ್ಗೆ ಓದಂಗಿಲ್ಲ, ಗಾಯಕ್ವಾಡ್ ಮಹಾರಾಜರ ಬಗ್ಗೆ ಮಾತನಾಡಂಗಿಲ್ಲ, ಶಾಹುಜಿ ಮಹಾರಾಜರ ಬಗ್ಗೆ ಓದಂಗಿಲ್ಲ, ಶಾಹುಜಿ ಮಹಾರಾಜರ ಬಗ್ಗೆ ಮಾತನಾಡಂಗಿಲ್ಲ. ಯಾಕೆ? ಎದಕ್ಕೆ? ಇವತ್ತು ಈ ದೇಶದ ಸಂವಿಧಾನ ಆಗಿದ್ರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಸಂವಿಧಾನ ಬರೆದಿದ್ರೆ, ಇದು ಹೆಮ್ಮೆಯಿಂದ ನಮ್ಮ ಸಮಾಜದ ಕೊಡುಗೆ 90 ಪಾಲಿದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ ನಿಮಗೆ.
ಸಾಕಷ್ಟು ಮುಂದೆ ಬರಬೇಕಾಗುತ್ತೆ. ಅದರಲ್ಲಿ ವಿಶೇಷವಾಗಿ ರಾಜಕಾರಣದ ಅವಕಾಶಗಳು ಇನ್ನೂ ಹೆಚ್ಚು ಸಿಗಬೇಕಾಗಿದೆ. ಇವತ್ತು ಇಡೀ ರಾಜ್ಯ ಮತ್ತು ಜಮಖಂಡಿ ಮತಕ್ಷೇತ್ರವನ್ನು ನಾವು ಗಮನಿಸಿದ್ರೆ ಮರಾಠ ಸಮಾಜಕ್ಕೆ ಏನಾದರೂ ಕೆಲವೊಂದಿಷ್ಟು ಅವಕಾಶಗಳನ್ನು ಮಾಡಿಕೊಟ್ಟಿದ್ರ ಅದು ನಮ್ಮ ಪಕ್ಷ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಯಾರೂ ಇದನ್ನ ರಾಜಕೀಯ ಭಾಷಣ ಅಂತ ತಿಳ್ಕೊಳ್ಳಿಕ್ಕೆ ಹೋಗ್ಬೇಕು. ನಾವು ಜಮಖಂಡಿಯಲ್ಲೂ ಕೂಡ ಸಾಕಷ್ಟು ಅವಕಾಶಗಳನ್ನ ಮರಾಠ ಸಮಾಜಕ್ಕೆ ಮಾಡಿಕೊಟ್ಟಿದ್ವಿ. ಮುಂದಿನ ದಿನಮಾನಗಳಲ್ಲೂ ಕೂಡ ಸಮಾಜದ ಜೊತೆ ನಾವು ಇರ್ತೀವಿ ಅನ್ನುವಂತ ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ಯಾವತ್ತೂ ಎಲ್ಲ ಸಮಾಜವನ್ನ ಸಮಾನವಾಗಿ ಕಾಣುವಂತ ಒಂದು ವ್ಯವಸ್ಥೆಯನ್ನು ನಾವು ಈ ದೇಶದಲ್ಲಿ ಕಾಣಬೇಕಾಗಿದೆ. ಈಗ ನಾವೆಲ್ಲ ಧರ್ಮ ಸಭೆಯಲ್ಲಿ ಭಾಗವಹಿಸಿದ್ದೀವಿ. ಧರ್ಮ ಸಭೆಯನ್ನ ನಾವು ಮಾಡುವಾಗ ಯಾವುದೇ ಜಾತಿ ಧರ್ಮ ಅನ್ನುವಂಥದ್ದು ಬರಂಗಿಲ್ಲ. ನಾವೆಲ್ಲರೂ ಮನುಷ್ಯರಾಗಿ ಬದುಕಬೇಕು. ಆ ಅಂಬಾ ಭವಾನಿ ನಮ್ಗೆಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡೋ ಸಲುವಾಗಿನೇ ನಾವು ಈ ಜಾತ್ರೆಯಲ್ಲಿ ಭಾಗವಹಿಸಿದ್ದೀವಿ. ಹೌದೇನು? ಇವತ್ತು ಅಂಬಾಭವಾನಿ ಜಾತ್ರೆ ನೋಡಿದ್ರೆ ಬಹಳ ಚಲೋ ಅನಿಸ್ತದ. ಆದ್ರೆ ಕೆಲವೊಂದಿಷ್ಟು ಜಾತ್ರೆಗಳಿಗೆ ನಾನು ಹೋಗ್ತೀನಿ, ಅಲ್ಲಿ ಜಾತ್ರೆನ ಅನ್ಸಂಗಿಲ್ಲ. ಜಾತ್ರೆ ನೆಪದಾಗ ಎಲ್ಲ ದುಶ್ಚಟಕ್ಕನ ಬಲಿಯಾಗಿರ್ತಾರೆ, ಎಲ್ಲ ಕುಡಿದು ಕುಂತಿರ್ತಾರ, ಏನೇನು ಚಟಗಳು ಮಾಡ್ತಿರ್ತಾರ. ಜಾತ್ರೆ ಅಂತ ಹೇಳುದು ಚಟ ಮಾಡೋದು ಅಂದ್ರೆ ದೇವ್ರ ಹೆಸರ ಮೇಲೆ ನಾವೇನೇನೋ ಮಾಡಾಕತ್ತೀವಿ, ಅದು ಆಗ್ಬಾರ್ದು. ನಾವು ನಿಜವಾಗ್ಲೂ ದೇವರನ್ನ ಶ್ರದ್ಧಾ ಭಕ್ತಿಯಿಂದ ನಾವು ಆರಾಧಿಸ್ಬೇಕಾಗಿದ್ರೆ ಎಲ್ಲಾ ದುಶ್ಚಟಗಳನ್ನು ಬಿಟ್ಟು ಆ ಆರಾಧನೆ ಮಾಡಿದ್ರೆ ಮಾತ್ರ ದೇವರ ಆಶೀರ್ವಾದ ನಮಗೆ ಒಲಿತೈತಿ ಅಂತಕ್ಕಂಥದ್ದು ನಾನು ಹೇಳ್ಬೇಕಾಗ್ತದೆ.